ನಿನಗೆ ವಿಮೋಚನೆಗೊಂಡಿದೆ. ಇದು ನಿನಗೆ ಗೊತ್ತಾ? ಈ ರಕ್ತದಲ್ಲಿಯೇ ದೇವರು ನಿನ್ನೊಂದಿಗೆ ಸಮಾಧಾನ ಒಡಂಬಡಿಕೆ ಮಾಡ್ಕೊಂಡಿದ್ದಾನೆ, ಗೊತ್ತಾ? ಇದೆಲ್ಲ ಹೇಳಕ್ಕಾಗಲ್ಲ, ಸಮಯ ಇಲ್ಲ. ಆದ್ರೆ ಇದೊಂದೇ ನೀವು ಹೃದಯದಲ್ಲಿ ಅರ್ಥ ಮಾಡ್ಕೊಳ್ರಿ. ನಿತ್ಯ ಜೀವ, ಮುಕ್ತಿ, ಸ್ವರ್ಗ ಎಲ್ಲೂ ಇಲ್ಲ, ಯಾವ ಸೇವಕನ ಕೈಯಾಗಿಲ್ಲ, ಯಾವ ಈ ಲೋಕದ ಆಸ್ತಿ ಪಾಸ್ತಿ ಅಂತ ಎಲ್ಲ ಎಲ್ಲಿ ಯಾ ಎಲ್ಲಿ ಕೂಡ ಇಲ್ಲ, ನಾನು ಮಾಡೋದ್ರಿಲ್ಲ. ಆದ್ರೆ ದೇವರು ತೋರಿಸುವಂತ ಮಾರ್ಗ ಅದೇ, ಯೇಸು ಕ್ರಿಸ್ತನ ಸುರಿಸಂತ ಆ ಮಾರ್ಗ, ಆತನ ರಕ್ತದಲ್ಲಿ ನಂಗೆ ನಿತ್ಯ ಜೀವ ಇದೆ ಅನ್ನುವಂತ ಹೃದಯ ಪೂರ್ವಕ ನಂಬೋದೇ ನಿಂಗೆ ಅದು ನಿತ್ಯ ಜೀವ.
Hallelujah.
Hallelujah, Hallelujah.
Hallelujah. Hallelujah.
ನಂಬ್ತೀಯಪ್ಪ ನೀನು? ಆ ನಿನ್ ಮೇಲೆ ನೀ ಭರೋಸೆ ಇಟ್ಕೋಬೇಡ. ಹಾ, ನಿನ್ನ ಮೇಲೆ ನೀನ್ ಭರೋಸೆ ಇಟ್ಕೊಂಡ್ರೆ ನೀನ್ ಕಳ್ದೋಗ್ಬಿಡ್ತೀಯ. ದೇವ್ರು ನೀನ್ ಕರ್ಕೊಳ್ಳಲ್ಲ ನಿನ್ನ. ನಿನ್ನ ನಂಬಿಕೆ ಏನಾಗಿರ್ಬೇಕು? ಯೇಸು ಸ್ವಾಮಿ ಸುರಿಸಂತ ರಕ್ತದ ಮೇಲೆ ನಂಬಿಕೆ ಇರ್ಬೇಕು. ಏನಮ್ಮ?
কথা বলি না আমার টামে।
ಆತನ ಮೇಲೆ ನಂಬಿಕೆ, ಆತನ ರಕ್ತವನ್ನು ನಂಬಬೇಕು. ಆ ರಕ್ತ ನನಗೆ ಬಿಡುಗಡೆ ಮಾಡಿದೆ, ಆ ರಕ್ತ ನನಗೆ ಪಾಪ ತೊಳೆಯಲ್ಪಟ್ಟಿದೆ, ಆ ರಕ್ತದ ಮೂಲಕ ನನಗೆ ಏನಾಗಿದೆ? ರಕ್ಷಣೆ ಉಂಟಾಗಿದೆ. ಬೈಬಲ್ ಹೇಳುತ್ತೆ, ಅದೇ ರಕ್ತದ ಮೂಲಕ ನನ್ನನ್ನ ನಿನ್ನನ್ನ ದೇವರು ನಿರ್ದೋಷಿಯಾಗಿ ಇಟ್ಟಿದ್ದಾನೆ ಈ ಭೂ- ಭೂಲೋಕದಲ್ಲಿ, ನೀತಿವಂತರಾಗಿ ಇಟ್ಟಿದ್ದಾನೆ ಈ ಭೂಮಿಯಲ್ಲಿ. ಹಲ್ಲೆಲೂಯಾ.
Hallelujah.
ಆಮೇನ್.
Amen.
ನಿನಗೇನಾದ್ರೂ ಒಳ್ಳೇದು ನಿನ್ ಜೀವಿತದಲ್ಲಿ ಬರ್ಬೇಕು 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 ಅಂತಂದ್ರೆ ಒಂದೇ ಒಂದು ಮಾರ್ಗ, ಅದು ಯೇಸು ಕ್ರಿಸ್ತನ ರಕ್ತ.
Hallelujah.
Hallelujah.
ಏನಾದ್ರೂ ದೇವರಿಂದ ಒಳ್ಳೇದು ಹೊಂದ್ಕೋಬೇಕಂತಂದ್ರೆ ನಿಂಗೆ ಒಂದೇ ಒಂದು ಒಂದೇ ಒಂದು ಮಾರ್ಗ ತಾಯಿ, ಯೇಸು ಸ್ವಾಮಿ ಸುರಿಸಂತ ರಕ್ತ. ಅದಕ್ಕೆ ಜನ ಏನ್ ಮಾಡ್ತಿದ್ರು? ಅಯ್ಯೋ ಪಾಪ ಆಗ್ಬಿಡೈತಿ, ದೋಷ ಆಗ್ಬಿಡೈತಿ, ಎಲ್ಲಿ ಗ್- ನಮ್ಮ ನಮ್ಮ ದೇವ್ ದೇವತೆ ಅಥವಾ ಏನೋ ನ- ನಮ್ಮ ನಮ್ಮ ಊರು ಊರು ದೇವರು ನಮ್ಗೆ ಶಿಕ್ಷೆ ಕೊಟ್ಬಿಡ್ತಾರೆ, ನಮ್ಗೆ ಬರಗಾಲ ಕೊಟ್ಬಿಡ್ತಾರೆ, ನಮ್ಗೆ ಏನ್ ಕೊಡ್ತಾರೆ, ರೋಗಗಳು ತಂದ್ಬಿಡ್ತಾರೆ, ನಮ್ ಬೆಳೆ ನಾಶ ಆಗ್ಬಿಡುತ್ತೆ ಅಂತ ಏನ್ ಮಾಡ್ತಿದ್ರು ಗೊತ್ತಾ? ಜನ ಏನ್ ಮಾಡ್ತಿದ್ರು? ಮೂಢನಂಬಿಕೆಯಿಂದ ಹೂಗಳನ್ನ ಬಲಿ ಕೊಡ್ತಿದ್ರು. ರಕ್ತ ಕೊಟ್ರೆ, ಅಯ್ಯೋ ರಕ್ತ ಕೊಟ್ರೆ ದೇವ್ರ ಸಮಾಧಾನ ಆಗ್ಬಿಡ್ತಾನ, ಅವಾಗ ನಾವು ಆಶೀರ್ವಾದ ಅನ್ಕೊಳ್ತೀವಿ ಅಂತ ಹೇಳಿ ಹಿಂದೆ. ಆದ್ರೆ ಎರಡ್ ಸಾವಿರದ ಎರಡ್ ಸಾವಿರ ವರ್ಷಗಳ ಹಿಂದೆ ಯೇಸು ಸ್ವಾಮಿ ಏನ್ ಮಾಡಿದ ಗೊತ್ತಾ? ತನ್ನ ಸ್ವಂತ ರಕ್ತವನ್ನೇ ಭೂಮಿ ಮೇಲೆ ಸುರಿಸಿದ. ಅದನ್ನ ಅದನ್ನ ಯಾರೆಲ್ಲ ಯಾವ ಮಕ್ಕಳು ಅದ್ರ ಮೇಲೆ ವಿಶ್ವಾಸ ಇಡ್ತಾರೋ ದೇವರು ಕೂಡ ಅವರಿಗೆ
ಒಲಿಯುತ್ತಾನೆ.
ಒಲಿ ಹೊಲಿರ್ತಾನೆ. ಅವ್ರಿಗೆ ಬೇಕಾದ ಆಶ್- ಆಶೀರ್ವಾದಗಳನ್ನ ತಕ್ಕ ಕಾಲಕ್ಕೆ ದೇವರು ಬಿಡುಗಡೆ ಮಾಡ್ತಾನೆ.
Hallelujah.
ಅವ್ರ ತಕ್ಕ ಕಾಲಕ್ಕೆ ಅವ್ರನ್ನ ದೇವ್ರ ಎಲ್ಲಿ ನಡೆಸ್ಬೇಕೋ ಅಲ್ಲಿ ನಡೆಸ್ತಾರೆ. ಎಲ್ಲ ಆತನ ಜವಾಬ್ದಾರಿ ಅದನ್ನ ನಡೆಸುವಂತದ್ದು. ಅಲ್ಲಯ್ಯ.
Hallelujah.
ಇದನ್ನ ಬಿಟ್ಟು ಇಲ್ಲ, ದೇವ್ರು ನಾನ್ ಮೆಚ್ಚಿಸ್ತೇನೆ, ದೇವ್ರಿಗೆ ನಾನು ನನ್ನಿಂದ ಏನಾಗುತ್ತೆ ಅದನ್ನ ಮಾಡ್ತೀನಿ.